ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಪೂರ್ಣ ಗಮನವನ್ನು ನೀಡಿ ಸಂತೋಷದಿಂದ ತೃಪ್ತಿಯಿಂದ ನೀನು ಮಾಡುವ ಕೆಲಸ ನಿನಗೆ ಸುಲಭವೆಂದೇ ಅನಿಸುತ್ತದೆ. ಕಾರ್ಯವನ್ನು ಕಷ್ಟವೆಂದಲ್ಲ, ನಿನ್ನಿಂದ ಮಾತ್ರ ಸಾಧ್ಯವಾಗಿರುವ ಸಾಧನೆ ಎಂದು ನೋಡು. ಮಾಡಲು ಹಲವಾರು ಕಾರ್ಯಗಳಿದ್ದರೂ ನಿನ್ನಿಂದ ಮಾತ್ರವೇ ಸಾಧ್ಯವಾಗಿರುವ ಕಾರ್ಯವನ್ನು, ನನ್ನ ಕಾರ್ಯವನ್ನು ನಾನು ನಿನಗೆ ನೀಡುತ್ತೇನೆ. ನಿನ್ನಿಂದ ನಾನು ನನ್ನ ಕಾರ್ಯವನ್ನು ಮಾಡಿಸಿಕೊಳ್ಳುತ್ತೇನೆ. ನಾನು ನಿನಗೆ ನೀಡಿರುವ ಕಾರ್ಯವು ನಿನಗೆ ಅಗತ್ಯವಾಗಿರುವ ಕಾರ್ಯವೇ ಎಂದು ನಂಬು. ಯಾವ ಕಾರ್ಯದಿಂದ ನಿನ್ನಲ್ಲಿ ನೀನು ಯಾವ ನಿಪುಣತೆಯನ್ನು ತಂದುಕೊಳ್ಳಬೇಕು, ಯಾವ ಪುಣ್ಯವನ್ನು ಸಂಪಾದಿಸಿಕೊಳ್ಳಬೇಕು, ಆ ಪುಣ್ಯಗಳ ಅಗತ್ಯ ನಿನಗೆ ಎಲ್ಲಿರುತ್ತದೆ ಎಂದು ನಿನ್ನ ಈ ಸಾಯಿಗೆ ತಿಳಿದಿರುವುದರಿಂದ ನನ್ನ ಮಾರ್ಗದಲ್ಲಿ ನೀನು ನಂಬಿಕೆಯನ್ನು ತೋರಿಸು. ಈ ಸಾಯಿ ನಡೆಸುವ ಮಾರ್ಗದಲ್ಲಿ ನಿನಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಇರುತ್ತದೆ. ನಿನ್ನ ಜೀವನವನ್ನು ನಾನು ಉತ್ತಮಗೊಳಿಸುತ್ತಲೇ ಇದ್ದೇನೆ ಎಂದು ನಂಬು. ನಿನ್ನಲ್ಲಿರುವ ನನ್ನ ಶಕ್ತಿ ಎಲ್ಲರಿಗೂ ಕಾಣಿಸುವ ಸಮಯವಿದು. ಸ್ವಲ್ಪ ವಿಶ್ರಾಮ ಸಿಕ್ಕಿದರೆ ವಿಶ್ರಮಿಸು. ನಿನ್ನ ಶ್ರಮದ ಫಲ ನಿನಗೆ ಹೆಜ್ಜೆ ಹೆಜ್ಜೆಗೂ ಸಿಗುತ್ತಿದೆ ಎಂದು ದೃಢವಾಗಿ ನಂಬು. ನನ್ನ ಮಗುವೆ, ಪ್ರಾಮಾಣಿಕವಾಗಿ ನಿನ್ನ ಕೆಲಸವನ್ನು ನೀನು ಮಾಡಿರುವುದು ನಿಜವೆಂದು ನೀನು ನಂಬಿದರೆ ಚಿಂತೆಯನ್ನು ಬಿಡು. ಈ ಸಾಯಿಯ ಮೇಲೆ ಭಾರವನ್ನು ಹಾಕಿ ಸಂತೋಷವಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.